Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ ಬಹಳಷ್ಟು ಮಂದಿ. ಅಲ್ಲಿ ಬಟನ್ ಬಂದಿರ್ತೈತಿ, Garddi Gammath page follower button ಬಂದಿರ್ತೈತಿ, ಅದು ಒತ್ತಿರಂದ್ರ ಪೇಜ್ ಫಾಲೋವರ್ ಆಗ್ರಿ. ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ಕಮೆಂಟ್, ಶೇರ್, ಲೈಕ್ ಮಾಡೋರ್ಗೆ ಕೋಟಿ ಕೋಟಿ ನಮಸ್ಕಾರಗಳು. ಇದು ನಮ್ಮ ಬೆಳಗಾವಿ ಜಿಲ್ಲೆಯ ರಾಜಕಾರಣದ ಒಂದು ಚಿತ್ರ ನಿಮ್ ಮುಂದೆ ಇಡತ್ತೇನೆ ನಾನು. ಅದು ಮೊನ್ನೆ ನಾನು ನಿಪ್ಪಾಣಿಗೆ ಹೋದಾಗ ಚರ್ಚೆ ಆದಂತ ಒಂದು ವಿಷಯ. ಅವರ ತಾಲೂಕಾ ಬೋರ್ಡ್ ಅಂತಿದ್ದು ಮೊದಲ ತಾಲೂಕಾ ಬೋರ್ಡ್ ಪಕ್ಷೇತರ ಆರಿಸಿ ಬಂದ್ರ. ತಾಲೂಕಾ ಬೋರ್ಡ್ ಪಕ್ಷೇತರ ಆರಿಸಿ ಬಂದವ್ರು ತಾಲೂಕಾ ಬೋರ್ಡ್ ಚಿಕ್ಕೋಡಿಯ ತಾಲೂಕಾ ಬೋರ್ಡಿನ ಅಧ್ಯಕ್ಷರಾಗ್ತಾರೆ. ಅವ್ರದ ಗೌಡ್ಕಿ ಕುಟುಂಬ, ಗೌಂಡ್ರ ಅಂತಾರ ಅವ್ರಿಗೆ. ನಮ್ಮ ಕರ್ನಾಟಕದ ಕಡೆಹಳ್ಳಿ ಕುಗುನೊಳ್ಳಿ ವೀರ್ ಕುಮಾರ್ ಅಪ್ಪಾಸು ಪಾಟೀಲ್. ಆ ನಂತರ ಅವರ ರಾಜಕೀಯ ಮೊನ್ನೆ 2014-15ರ ಮಟ್ಟ ಅವ್ರ ರಾಜಕೀಯವಾಗಿ ಆಮ್ಯಾಗ ಒಮ್ಮೆ 2 ಸಲ MLA ಆಗ್ತಾರ ಅವ್ರು. ಒಂದ್ಸಲ ಕ್ಷೇತ್ರ ಬಿಟ್ಟು ಬೇರೆ ಕ್ಷೇತ್ರದಾಗ MLA, ಅಲ್ಪಸಂಖ್ಯಾತರು ಜೈನ ಸಮಾಜಕ್ಕೆ ಸೇರಿದವ್ರು. ಊರಾಗ ಗೌಂಡ್ರ ಅಂದ್ರ ಆ ತಾಲೂಕಾ ಜಿಲ್ಲಾದಾಗ ಗೌಂಡ್ರಾಗೇ ಇದ್ರ ಅವ್ರು. ಯಾವತ್ತೂ ಅವರ ಮಗ ಪಂಕಜ್ ಪಾಟೀಲ್ ಒಮ್ಮೆ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾಗ್ತಾರ, ತಾಲೂಕಾ ಪಂಚಾಯತಿ ಅಧ್ಯಕ್ಷರಾಗ್ತಾರ ಅವ್ರ ಮಗ. ಆಮೇಲೆ ಇವ್ರು 3 ಸಲ MLC ಆಗ್ತಾರ. ಸ್ವಂತ ತಾಕತ್ ಮ್ಯಾಗ 3 ಸಲ ಬೆಳಗಾವಿಯ MLC ಆದವ್ರು. 4ನೇ ಸಲ 2014-15ರಾಗ ಇರ್ಬೇಕದ. ಅವತ್ ಕಾಂಗ್ರೆಸ್ ಸರ್ಕಾರ ಇರ್ತೈತಿ, ಸಿದ್ದರಾಮಯ್ಯನವ್ರು ಮುಖ್ಯಮಂತ್ರಿ ಇರ್ತಾರು, ಸತೀಶ್ ಜಾರಕಿಹೊಳಿ ಅವರು ಉಸ್ತುವಾರಿ ಮಂತ್ರಿ ಇರ್ತಾರ. ಅವರ ಇನ್ನೊಬ್ಬ ಸಹೋದರ ರಮೇಶ್ ಜಾರಕಿಹೊಳಿ ಅವರು ಕೂಡ ಕಾಂಗ್ರೆಸ್ನಾಗ ಇರ್ತಾರ. ಅದೇನ ವೀರ್ ಕುಮಾರ್ ಪಾಟೀಲ್ ಅವ್ರಿಗೆ ರಮೇಶ್ ಜಾರಕಿಹೊಳಿ ಅವ್ರಿಗೆ ಯಾವ ವಿಷಯ ಇತ್ತು ಏನೋ ಗೊತ್ತಿಲ್ಲ. ಒಂದೇ ಪಕ್ಷದೊಳಗಿದ್ದಾಗ ರಮೇಶ್ ಜಾರಕಿಹೊಳಿ ಅವರು ವಿವೇಕರಾವ್ ಪಾಟೀಲ್ ಅವ್ರನ್ನ MLC candidate ಪಕ್ಷೇತರಾಗಿ ನಿಲ್ಲಿಸ್ತಾರೆ. ಈ ಅವಾಗ ಸತೀಶ್ ಜಾರಕಿಹೊಳಿ ಅವರು ಯಾವುದೇ ಪರಿಸ್ಥಿತಿಯೊಳಗ ವೀರ್ ಕುಮಾರ್ ನಾರೀಶ್ ಬರೋ ಜವಾಬ್ದಾರಿ ನಂದಂತಾರೆ. ಅವತ್ತ ಈ ಕಡೆ ರಮೇಶ್ ಜಾರಕಿಹೊಳಿ ಅವರ ನಾ ವಿವೇಕರಾವ್ ಪಾಟೀಲ್ ಆರಿಸಿ ಬರ್ಲಿಲ್ಲ ಅಂದ್ರ ನಾ ರಾಜಕೀಯ ನಿವೃತ್ತಿ ತಗೋತೇನಂತಾರ. ಅಷ್ಟು ಪೈಪೋಟಿ ಇಬ್ರು ಅಣ್ಣ ತಮ್ಮರ ಹತ್ತಾರ. ಅವತ್ತ ಏನದ ಪೈಪೋಟಿ ಆತು, ಏನಾತು, ಎಂತಾತು, ವೀರ್ ಕುಮಾರ್ ಅವ್ರು ಸ್ವಲ್ಪ ಹೋಟ್ಲಿ ಬೀಳ್ತಾರ ಪಾಪ ವೀರ್ ಕುಮಾರ್ ಅವ್ರು. ಆದ್ರ ಬೆಳಗಾವಿ ಜಿಲ್ಲಾ ಅವ್ರು ಅವತ್ ಆರಿಸಿ ಬಂದಿದ್ರ 4 ಸಲ MLC, 2 ಸಲ MLA, 6 ಸಲ ಅಂದ್ರೆ ಜಿಲ್ಲಾದಾಗ ಕೌಂಟ್ ಆಗ್ತಿದ್ರಿ ಯಾವ್ದೇ ಒಂದ್ ಸರ್ಕಾರ ಬಂದ್ರೆ, ಏನಾದ್ರ ಮಂತ್ರಿ ಮಂಡಳ ಒಂದ್ ಜಿಲ್ಲಾ ಕಾಂಗ್ರೆಸ್ನಾಗ. ಆದ್ರ ರಮೇಶ್ ಜಾರಕಿಹೊಳಿ ಅವ್ರು ಅದೇ ಒಂದು ಪಕ್ಷದಾಗಿದ್ದು ವಿರೋಧ ಮಾಡಿ ಕೆಡುತ್ತಾರ. ಸತೀಶ್ ಜಾರಕಿಹೊಳಿ ಅವ್ರು ಅವತ್ತ ಸೋಲ್ತಾರ, ರಮೇಶ್ ಜಾರಕಿಹೊಳಿ ಅವ್ರು ಗೆಲ್ತಾರ, ವಿವೇಕರಾವ್ ಪಾಟೀಲ್ನ ಅತ್ಯಧಿಕ ಮತಗಳಿಂದ ಕಳಿಸ್ತಾರ. ಅವತ್ತ ವಿವೇಕರಾವ್ ಪಾಟೀಲ್ರಾಗ್ಲಿ ರಮೇಶ್ ಜಾರಕಿಹೊಳಿ ಅವ್ರ ಮೆಂಬರ್ಗಳಿಗೆ ಏನ್ ಮಾಡಿದಾರ ಅನ್ನೋದು ಇನ್ನೂ ಜನ ಮರ್ತಿಲ್ಲ. ಆದ್ರ ವೀರ್ ಕುಮಾರ್ ಪಾಟೀಲ್ ಯಾವುದೇ ಒಂದು ಚುನಾವಣೆ ಬಂತಂದ್ರ ಪಾಪ ಅಲ್ಲಿ ಮಾತಾಡಿದ ಜನ ತಮ್ಮ ಹೊಲಗಳನ್ನ ಮಾರ್ಕೋತನ ಬಂದ್ರ ಅವ್ರು ವೀರ್ ಕುಮಾರ್ ಅವರ ರೊಕ್ಕ ಮಾಡ್ಲಿಲ್ಲ. ಮಂತ್ರಿ ಆದಾಗನು ಅವ್ರು ಮಂತ್ರಿಯನ್ನು ಇದ್ರು ಎಸ್ ಎಂ ಕೃಷ್ಣ ಗೌರ್ಮೆಂಟ್ ದಾಗ ವೀರ್ ಕುಮಾರ್ ಅವ್ರ ಮಂತ್ರಿ ಇದ್ರು, ಕೆಪಿಟಿಸಿಎಲ್ ಚೇರ್ಮನ್ ಇದ್ರು, ಎಂತ ದೊಡ್ಡ ಖಾತೆ ಇದ್ರು ರೊಕ್ಕ ಮಾಡ್ಕೋದ ಸರಳ ಗೌಡ ಗೌಡಾಗೆ ಉಳಿದ್ರು ಅವ್ರು. ಇವತ್ತಿಗೂ ಗೌಡ್ರ ಅಂತಾರ ಅವ್ರಿಗೆ. ಇತ್ತೀಚಿನ ದಿನಮಾನದಾಗ ವೀರ್ ಕುಮಾರ್ ಅವ್ರು ಎಲ್ಲೂ ಕಾಂಗ್ರೆಸ್ನಾಗ ಕಾಣಿಸ್ವಾರು, ಅವ್ರು ರಿಟೈರ್ಡ್ ತಗೊಂಡಾರಂತೂ ಮಂದಿ ಕೇಳತೈತೆ. ಅವ್ರ ಮಗ ಪಂಕಜ್ ಪಾಟೀಲ್ ಜಿಲ್ಲಾ ಪಂಚಾಯತಿ ಉಪಾಧ್ಯಕ್ಷರಾದವ್ರು, ಅವರು ಕೂಡ ಸಕ್ರಿಯವಾಗಿ ರಾಜಕಾರಣದಿಂದ ಆ ಕುಟುಂಬ ದೂರ ಆಗತೈತೇನ ಅಂತ ಇಡೀ ಜೈನ್ ಸಮಾಜ ಆತು, ಅಲ್ಲಿ ಅವರ ಅಭಿಮಾನಿಗಳು ಕೇಳತ್ತಾರ. ಅದಕ್ಕೆ ವೀರ್ ಕುಮಾರ್ ಅವರ ಉತ್ತರ ಕೊಡ್ಬೇಕು. ಆದ್ರೆ ಒಟ್ಟಾರೆ ಒಂದೇ ಪಕ್ಷದಾಗಿದ್ದಾಗ ಸತೀಶ್ ಜಾರಕಿಹೊಳಿ ಅವರು ಉಸ್ತುವಾರಿ ಮಂತ್ರಿ ಇದ್ದಾಗ ವೀರ್ ಕುಮಾರ್ ಯಾಕೆ ಸೋತ್ರು, ರಮೇಶ್ ಜಾರಕಿಹೊಳಿ ಅವರ ವಿವೇಕ್ ರಾವ್ನ ಯಾಕೆ ಆರಿಸ್ತಂದ್ರು ಅನ್ನೋದು ಇನ್ನೂ ನಿಗೂಢ ನಿಗೂಢ ನಿಗೂಢ.